ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಈಗ ಪೈನಾಪಲ್ ಹಣ್ಣಿಂದ ಸೀಸನ್ ಐತಲ್ರಿ, ಮಾರ್ಕೆಟ್ ಒಳಗೆ ಪೈನಾಪಲ್ ಸಾಕಷ್ಟು ಸಿಗ್ತಾವೆ. ಇವತ್ತು ನಿಮ್ಗೆ ಪೈನಾಪಲ್ ಹಣ್ಣಿಂದ ಒಂದು ಸ್ಪೆಷಲ್ ರೆಸಿಪಿ ಮಾಡಿ ತೋರ್ಸಾಕತ್ತೀನಿ ರೀ. ನಿಮ್ಗೆ ನಾನು ಆಲ್ರೆಡಿ ಪೈನಾಪಲ್ ಹಣ್ಣಿಂದ ಜ್ಯೂಸ್ ಕೂಡ ತೋರ್ಸೇನಿ, ಮತ್ತು ಪೈನಾಪಲ್ ಹಣ್ಣಿಂದ ಗೊಜ್ಜು ತೋರ್ಸೇನಿ. ಇವತ್ತು ಒಂದು ಸ್ಪೆಷಲ್ ಪೈನಾಪಲ್ ಹಣ್ಣಿಂದ ಒಂದು chutny ಮಾಡಿ ತೋರ್ಸಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಇದು chutny. ಬರ್ರಿ ಹಂಗಿದ್ರೆ ಈ chutny ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನು ಈ chutny ಮಾಡೋದಕ್ಕೆ ಒಂದು ಸಣ್ಣದೊಂದು ಪೈನಾಪಲ್ ಫ್ರೆಶ್ ಆಗಿರುವಂಥ ಪೈನಾಪಲ್ ಹಣ್ಣನ್ನು ತೊಗೊಂಡು ಬಂದೇನಿ ರೀ. ಇದ್ರದ್ದು ಮ್ಯಾಲಿಂದೆಲ್ಲ ಕಟ್ ಮಾಡ್ಕೊಳ್ರಿ. ಕೆಳಗೆ ಮತ್ತು ಮೇಲೆ ಎರಡು ಕಡೆಗೂ ಕಟ್ ಮಾಡಿಕೊಂಡು ಇದನ್ನು ಸುತ್ತಾರ್ದು ಇದು ಮುಳ್ಳು ಮುಳ್ಳು ಇರ್ತೈತಲ್ರಿ, ಇದನ್ನೆಲ್ಲ ನೀಟಾಗಿ ತಕ್ಕೊಂಡ್ಬಿಡ್ರಿ. ನೋಡಿರಿ, ಈ ಥರ ಸ್ವಲ್ಪ ಹಣ್ಣಾಗಿರ್ಬೇಕು ರೀ ಪೈನಾಪಲ್, ಮತ್ತು ಭಾಳ ಹುಳಿ ಇರಬಾರ್ದು ರೀ. ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿದ್ದರೆ ಇದು chutny ಭಾಳ ಚಲೋ ಅನಿಸ್ತೈತೆ ರೀ. ಆದ್ರೆ ಪೈನಾಪಲ್ ಸ್ವಲ್ಪಲ್ಲ ಸ್ವಲ್ಪ ಹುಳಿ ಇದ್ದೇ ಇರ್ತೈತೆ ರೀ ಅದು. ನೀವು ಈಗ ಇದನ್ನೆಲ್ಲ ತಗೊಂಬಿಡ್ರಿ. ತಗೊಂಡು ಕಸ ಇದನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಕಟ್ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿ ಸೆಂಟ್ರದಾಗ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಇದನ್ನು ಕಟ್ ಮಾಡ್ಕೋಬೇಕ್ರಿ. ಭಾಳ ಸಣ್ಣ ಮಾಡ್ಕೊಳ್ರಿ, ಎಷ್ಟು ಸಾಧ್ಯ ಆಗುತ್ತಲ್ರಿ ಅಷ್ಟು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ರಿ. ದಯವಿಟ್ಟು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಬಟನನ್ನು ಕೂಡ ಒತ್ತಕ್ರಿ. ನೋಡಿರಿ, ಈಗ ನಾನೆಲ್ಲನೂ ಪೈನಾಪಲ್ ಹಣ್ಣುಗಳನ್ನು ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಒಂದು ಸಣ್ಣ ಬಟ್ಲ ಇರ್ತೈತಲ್ಲ ರೀ ಕೊಬ್ಬರಿದು, ಹಸಿ ಕೊಬ್ಬರಿದು, ಆ ಸಣ್ಣ ಬಟ್ಲ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀರಿ. ಮತ್ತು ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿಕಾಯನ್ನ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಅರ್ಧ ಚಮಚ ಅಷ್ಟು ಸಾಸಿವೆ ಹಾಕ್ಕೊಳ್ರಿ. ಸಾಸಿವೆ ಹಾಕ್ಕೊಳ್ಳೋದ್ರಿಂದ ಈ chutny ಭಾಳ ಒಂದು ಘಮ ಬರ್ತೈತೆ ರೀ, ಸ್ಪೆಷಲನ್ನ ರೆಸ್ ಅನಿಸ್ತೈತೆ ರೀ ಸಾಸಿವೆ ಹಾಕ್ಕೊಳ್ಳೋದ್ರಿಂದ. ಇದನ್ನು ಮೊದ್ಲಕ್ಕೆ ಒಂದು ರೌಂಡು ಹಂಗೆ ಮಿಕ್ಸಿ ಮಾಡ್ಕೊಂಡು ಬರ್ರಿ, ಅಂದ್ರೆ ಕೊಬ್ಬರಿ ಎಲ್ಲ ನುಣ್ಣಗೆ ಸಣ್ಣಗೆ ಆಗ್ತೈತಿ. ಆ ನಂತರ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ಚಲೋ ತಂಗ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ರಿ. ನೋಡಿರಿ, ಈಗ ಮೊದಲಿಗೆ ನಾನು ಹಂಗೆ ಮಿಕ್ಸಿ ಮಾಡ್ಕೊಂಡಿದ್ದೆ. ಆ ನಂತರ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈಗ ಸಣ್ಣಾಗಿ ರುಬ್ಕೊಂಡು ಬರ್ತೇನೆ. ನೋಡಿರಿ, ಈಗ ಸಣ್ಣಾಗಿ ರುಬ್ಕೊಂಡು ಬಂದೇನಿ. ಕಲರ್ ಕೂಡ ಎಷ್ಟು ಚಂದ ಬಂದೈತೆ ನೋಡಿರಿ. ಮೆಣಸಿಕಾಯಿ ಕೆಂಪಾಗಿತ್ತು ಅಂತಂದ್ರೆ ಈ ಕಲರ್ ಬರ್ತೈತೆ ರೀ. ಈಗ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ ಪೈನಾಪಲ್ ಹಣ್ಣುಗಳನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ. ಈಗ ಅದಕ್ಕೆ ಒಂದು ದೊಡ್ಡದೊಂದು ಉಳ್ಳಾಗಡ್ಡಿ ಸೇರಿಸ್ಕೊತೇನೆ ರೀ. ಸಣ್ಣ ಕಟ್ ಮಾಡಿರಿ ಉಳ್ಳಾಗಡ್ಡಿನ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೇನೆ ರೀ. ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊತೇನೆ ರೀ. ಬೆಲ್ಲ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ರಿ. ಹಣ್ಣು ಭಾಳ ಹುಳಿ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಹಣ್ಣು ಭಾಳ ಹುಳಿ ಇರಲಿಲ್ಲಪ್ಪ ಅಂದ್ರೆ ಸ್ವಲ್ಪನ ಬೆಲ್ಲ ಹಾಕ್ಕೊಳ್ರಿ. ಈಗ ಹಣ್ಣು ಭಾಳ ಸಿಹಿ ಇತ್ತು ಅಂತಂದೆ ಅಂದ್ರೆ ಬೇಕಿದ್ರೆ ನೀವು ಬೆಲ್ಲ ಹಾಕ್ಕೊಳೋದು ಬಿಟ್ಟರು ನಡಿತೈತ್ರಿ. ಮತ್ತು ಬೇಕಿದ್ರೆ ಒಂಚೂರು ಹುಣಸೆ ರಸ ಕೂಡ ಹಾಕ್ಕೋಬೋದು ನೀವು. ಯಾಕಂದ್ರೆ ಹಣ್ಣು ಭಾಳ ಸ್ವೀಟ್ ಇತ್ತಪ್ಪ ಅಂದ್ರೆ ನೀವು ಹುಣಸೆ ರಸ ಬೇಕಾದರೂ ಹಾಕ್ಕೋಬೋದು. ಹುಣಸೆ ರಸ ಹಾಕ್ಕೊಂಡು ನಂತರ ಬೆಲ್ಲ ಹಾಕ್ಕೋಬೋದು. ಈಗ ಇದನ್ನು ಕೈಯಿಂದ ಚಲೋ ತಂಗ ಕಿವುಚ್ಕೋಬೇಕ್ರಿ. ಅಂದರೆ ಇದೆಲ್ಲನೂ ಒಟ್ಟಿಗೆ ಸೇರ್ತೈತಿ ಮತ್ತು ಒಂದು ಸ್ವಲ್ಪ ನೀರು ಬಿಡ್ತೈತಿ. ಅದಕ್ಕೋಸ್ಕರ ನಾನು ಇದನ್ನು ಸ್ವಲ್ಪ ಕೈಯಿಂದನ ಕಿವುಚ್ಕೊಂಡೇನಿ ರೀ. ಮತ್ತು ಆಗಲೇ ರುಬ್ಬಿಟ್ಟಿದ್ನೆಲ್ಲ ಮಿಶ್ರಣ, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಳ್ರಿ. ನೋಡಿರಿ, ಇದು ಮಿಶ್ರಣವನ್ನು ಇದ್ರ ಜೊತೆಗೆ ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ.
ನೋಡಿರಿ, ಈ ರೀತಿಯಾಗಿ ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ವಿ ಅಂತಂದೆ ಅಂದ್ರೆ ಭಾಳ ಚಲೋ ಅನಿಸ್ತೈತೆ ರೀ. ಒಗ್ಗರಣೆ ಇರಲಿಲ್ಲ ಅಂದ್ರೆ ಅಷ್ಟೊಂದು ಚಲೋ ಅನ್ಸಂಗಿಲ್ಲ ರೀ. ಅದಕ್ಕೆ ಇದಕ್ಕೊಂದು ಮಸ್ತಾಗಿ ನಾನು ಒಗ್ಗರಣೆ ಕೂಡ ಕೊಟ್ಕೊಂಡು ಬರ್ತೀನಿ ರೀ. ಈ chutny ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ, ಕುಲ್ಚಾ, ನಾನ್, ಪೂರಿ, ದೋಸೆ ಅಥವಾ ಇಡ್ಲಿ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು ನೋಡಿರಿ. ಅದ್ಭುತವಾದಂಥ ರುಚಿಯಾಗಿರ್ತೈತೆ ರೀ. ಈಗ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊತೀನಿ, ಮತ್ತು ಒಂದೆರಡು ಒಣಮೆಣಸಿಕಾಯನ್ನು ಹಾಕ್ಕೊತೀನಿ, ಮತ್ತು ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿನಿ, ಮತ್ತು ಒಂಚೂರು ಇಂಗನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಎಲ್ಲ ಚಲೋ ತಂಗ ಒಗ್ಗರಣೆ ಒಳಗೆ ಸ್ವಲ್ಪ ಒಗ್ಗರಣೆ ಚಟಪಟ ಅನ್ಬೇಕು, ಅಲ್ಲಿವರೆಗೂ ಇದನ್ನು ಚಲೋ ತಂಗ ಒಗ್ಗರಣೆ ಮಾಡ್ಕೊಳ್ರಿ. ಮಾಡಿಕೊಂಡು ನಂತರ ಇದನ್ನು ಪೈನಾಪಲ್ ಗೊಜ್ಜು ಮಾಡ್ಕೊಂಡಿದ್ನೆಲ್ಲ ನಾನು chutny, ಅದಕ್ಕೆ ಇದನ್ನು ಸೇರಿಸ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಸೇರಿಸ್ಕೊಂಡು ಮತ್ತು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಒಗ್ಗರಣೆ ಇರುತ್ತಲ್ರಿ, ಒಗ್ಗರಣೆ ಹಾಕಿದ್ರೆ ಒಂದು ಒಳ್ಳೆ ಘಮ ಬರ್ತೈತಿ, ಮಸ್ತ್ ರುಚಿ ಆಕೈತ್ರಿ. ಖಂಡಿತವಾಗ್ಲೂ ನೀವು ರೆಸಿಪಿನ ಮಿಸ್ ಮಾಡ್ಲಾರ್ದೆ ಟ್ರೈ ಮಾಡಿರಿ, ನಿಮ್ಗೆ ಅಂದ್ರೆ ಗುರ್ತಾಕೈತಿ ಇದು chutny ಹೆಂಗಾಗತ್ತೆ ಅಂತಂದೇಳಿ. ಈಗ ಪೈನಾಪಲ್ ಸಾಕಷ್ಟು ಬಂದವ್ರಿ ಮಾರ್ಕೆಟ್ದೊಳಗೆ. ನೀವು ಒಂದು ಅರ್ಧ ಪೈನಾಪಲ್ ದೊಡ್ಡದಿತ್ತಪ್ಪ ಅಂದ್ರೆ ಒಂದು ಅರ್ಧ ಪೈನಾಪಲ್ ತೊಗೊಂಡು ಈ ಚಟ್ನಿನ ಮಾಡ್ಕೋಬೋದು. ನಾನೆಲ್ಲ ಸಣ್ಣದು ತೊಗೊಂಡಿನಲ್ರಿ, ಒಂದು ಪೂರ್ತಿಯಾಗಿ ನಾನು ಕಟ್ ಮಾಡ್ಕೊಂಡು ಈ ಚಟ್ನಿಯನ್ನು ಮಾಡ್ಕೊಂಡಿನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನೀವು ಅನ್ನದ ಜೊತೆ ಕಲಸ್ಕೊಂಡು ತಿಂದ್ರಂತೂ ಮಸ್ತ್ ರುಚಿಯಾಗಿರ್ತೈತೆ ನೋಡಿರಿ. ಅಷ್ಟು ರುಚಿಯಾದಂಥ ಒಂದು ರೆಸಿಪಿನ ನಾನು ಇವತ್ತಿನ ದಿವಸ ನಿಮ್ಗೆ ಶೇರ್ ಮಾಡ್ಕೊಂಡಿನಿ. ಖಂಡಿತವಾಗ್ಲೂ ನಿಮಗೆ ರೆಸಿಪಿ ಇಷ್ಟ ಆಗುತ್ತೆ ಅಂತ ಮತ್ತು ಖಂಡಿತವಾಗ್ಲೂ ನೀವು ರೆಸಿಪಿನ ಟ್ರೈ ಮಾಡಿರಿ. ನೋಡಿದ್ರಲ್ಲ ಪೈನಾಪಲ್ ಹಣ್ಣಿಂದ ಒಂದು ರುಚಿಯಾದಂಥ chutny ಹೆಂಗೆ ಮಾಡೋದಂತ ನಿಮಗೆಲ್ಲ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ನಮ್ಮ ವಿಡಿಯೋನ ಶೇರ್ ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ನಮಸ್ಕಾರ. Thank you.